Hey guys, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪಾ ಅಂದ್ರೆ, ನಿನ್ನೆ ವೀಕೆಂಡ್ ಎಪಿಸೋಡ್ ನ ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ, ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪನ ಜೊತೆ. ಸೊ ಆ ಒಂದು ಎಪಿಸೋಡ್ ನಲ್ಲಿ ನಿನ್ನೆ ಆ, ಮನೆಯಿಂದ ಹೊರಗ ಹೊರಗೆ ಬಂದಂತ ಕಂಟೆಸ್ಟೆಂಟ್ಸ್ ಯಾರಪ್ಪ ಅಂದ್ರೆ ಆ, ಅನುಷಾ ಅವರಾಗಿರ್ತಾರೆ. ಸೊ ಅನುಷಾ ಅವರು ಮನೆಯಿಂದ ಬಂದ ನಂತರ ಅವರು ಮಾತಾಡಿದ್ದೇನು, ಆ, ಜನರ ಒಪಿನಿಯನ್ ಏನಾಗಿತ್ತು, ಮತ್ತೆ ಅವ್ರಿಗೆ ಪರ್ಸ್ನಲಿ ನಾನು ಇರ್ಬೇಕು ಅಂದ್ರೆ ನಾನು ಇನ್ನ ಏನ್ ಮಾಡ್ಬೇಕಿತ್ತು ಅಂತ ಅವ್ರಿಗೆ ಏನ್ ಅನಿಸ್ತು, ಮತ್ತೆ ಅವರ ಫ್ಯಾಮಿಲಿ ಇದ್ರ ಬಗ್ಗೆ, ಅಂದ್ರೆ ಇವರ ಬಗ್ಗೆ, ಇವ್ರು ಆಟ ಆಡಿದ ಬಗ್ಗೆ ಆ, ಮಾತಾಡಿದ್ದೇನು, ಮತ್ತೆ ಅವ್ರಿಗೆ ಸಿಕ್ಕಂತ ಕ್ಯಾಶ್ ಪ್ರೈಸ್ ಎಷ್ಟು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಅಲ್ಲಿ ಆದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ನಿನ್ನೆ top two top two bottoms ಅಲ್ಲಿ ಇದಂತ ವ್ಯಕ್ತಿಗಳು, ಅಂದ್ರೆ ಮನೆಯಿಂದ ಬರುವಂತ ವ್ಯಕ್ತಿಗಳು ಯಾರ್ಯಾರಪ್ಪ ಅಂದ್ರೆ ಧರ್ಮ ಹಾಗೂ ಅನುಷಾ ಅವರು ಇಬ್ರು ಇರುವಂತದ್ದು. ಸೊ ಆ ಒಂದು ಸ್ಥಾನದಲ್ಲಿ ಧರ್ಮ ಅವರು ಮನೆಯಲ್ಲೇ ಉಳ್ಕೊಂತಾರೆ ಹಾಗೂ ಅನುಷಾ ಅವರು ಮನೆಯಿಂದ ಆಚೆ ಬರ್ತಾರೆ. ಇಬ್ರಿಗೂ ಕೂಡ ಒಂದು ಒಳ್ಳೆ ಬಾಂಡಿಂಗ್ ಇತ್ತು, ಬರುವಾಗೂನು ಕೂಡ ಇಬ್ರು ಒಟ್ಟಿಗೆ ಬಂದಿದ್ರು. ಸೊ ಅವರು top two top two bottom ಅಲ್ಲಿ ಇದ್ದದ್ದು ಜನರಿಗೆ ಸ್ವಲ್ಪ ಬೇಸರ ತಂದಂತ ವಿಷಯ. ಒಂದು ಲವ್ ಸ್ಟೋರಿನ ಬ್ರೇಕ್ ಮಾಡಿದಂತೆ ಆಗಿದೆ. ಸೊ ಅವರಿಬ್ರದ್ದು ಬಾಂಡಿಂಗ್ ಕೂಡ ತುಂಬಾ ಚೆನ್ನಾಗಿತ್ತು. ಅದನ್ನು ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಿರುವಂತದ್ದು ಏನಪ್ಪಾ ಅಂದ್ರೆ ಈ ಒಂದು ವಿಷಯದ ಬಗ್ಗೆ. ಲವ್ ಲವ್ ಮಾಡ್ತಿರುವಂತ ಇಬ್ರು ಬರ್ಡ್ಸ್ ಗಳನ್ನ ನೀವು ದೂರ ದೂರ ಮಾಡಿದ್ರ ಅಂದ್ರೆ ಮರದ ಮೇಲೆ ಒಂದೇ ಒಂದು ಲವ್ ಬರ್ಡ್ ಕೂತಿದೆ, ಅದು ಧರ್ಮ ಮಾತ್ರ, ಇನ್ನೊಂದು ಆಚೆ ಬಂದಿದೆ. ಸೊ ಈ ರೀತಿಯಾದಂತ ಟ್ರೋಲ್ಸ್ಗಳು, ಮೀಮ್ಸ್ಗಳು ಹರಿದಾಡ್ತಿರುವಂತದ್ದು. ಎಸ್, ಆಯ್ತಾ. ನಿನ್ನೆ ಧರ್ಮ ಅವರು ಮನೆಯಲ್ಲೇ ಉಳ್ಕೊಂತಾರೆ ಹಾಗೂ ಅನುಷ್ ಅವರು ಮನೆಯಿಂದ ಆಚೆ ಬರ್ತಾರೆ. ಆಚೆ ಬಂದ ನಂತರ ಆ ಅಂದ್ರೆ ಅವ್ರು ಪರ್ಸನಲಿ ಮನೆಯೊಳಗೆ ಇರ್ಬೇಕು ಅಂದ್ರೆ ಏನ್ ಮಾಡ್ಬೇಕಾಗಿತ್ತು ಅಂತ ಅವ್ರು ಏನ್ ಏನ್ ಹೇಳ್ತಾರೆ ಅಂದ್ರೆ, ನಾನು ಆ, ಇನ್ನು ಆಟಗಳಲ್ಲಿ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ಲಿಲ್ಲ. ಸೊ ಅವ್ರಿಗೆ ನೋವಾಗುತ್ತೆ ಅಂತ ನಾನು ಒಂದು ಒಂದೊಂದು ವಿಷಯಗಳನ್ನ ಆ, ಹೇಳ್ತಾ ಇರ್ಲಿಲ್ಲ, ಮತ್ತೆ ವಾಯ್ಸ್ ಓವರ್ ಕೂಡ ಕೊಡ್ತಾ ಇರ್ಲಿಲ್ಲ. ಅಂದ್ರೆ ವಾಯ್ಸ್ ಓವರ್ ಅಂದ್ರೆ ವಾಯ್ಸ್ ರೈಸ್ ಕೂಡ ಮಾಡ್ತಾ ಇರ್ಲಿಲ್ಲ, ಬೇರೆಯವ್ರಿಗೆ ನೋವಾಗುತ್ತೆ ಅಂತ ಈ ಒಂದು ಪ್ರಶ್ನೆಗಳನ್ನ ಮನೆ ಮುಂದೆ ಇಡ್ತಾರೆ. ಅದಂತರ ಸುದೀಪ್ ಅವರು ಅವರ ಫ್ಯಾಮಿಲಿಗೆ ಕೇಳ್ತಾರೆ, ಆ ಏನ್ ಅನ್ನಿಸ್ತು ನಿಮ್ಮ ಮಗಳು ಆಟ ಆಡಿದ್ದು ಅಂತ. ಸೊ ಅವರು ಅವ್ರ ಫ್ಯಾಮಿಲಿನೂ ಕೂಡ ಆ, ಅವ್ರಿಗೆ ಇನ್ನೊಬ್ರು ಮನೇಲಿ ಒಬ್ರು ಸಪೋರ್ಟ್ ಮಾಡಿದ್ರೆ ಅವರು ಬರ್ಬೋದಾಗಿತ್ತು, ಫೈನಲ್ ಲಿಸ್ಟ್ ಅಲ್ಲಿ ಇರ್ತಾ ಇದ್ರು. ಆ ಯಾವ್ದು ಯಾವುದೇ ಒಂದು ಟಾಸ್ಕ್ಗಳಾಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಅವ್ರದ್ದು ಇನ್ವಾಲ್ವ್ಮೆಂಟ್ ಇರ್ಲಿಲ್ಲ ಅಂತಲೂ ಕೂಡ ಆನೆಸ್ಟ್ ಆಗಿ ಅವರ ಫ್ಯಾಮಿಲಿನೂ ಕೂಡ ಉತ್ತರ ಕೊಟ್ಟಿರುವಂಥದ್ದು. ಸೊ ಇದಾದ ನಂತರ ಅವರ ತಮ್ಮ ಏನಿದ್ರು ಅವ್ರ ತಮ್ಮನು ಕೂಡ ಒಂದು ವಿಷಯನ ಹಂಚ್ಕೊಳ್ತಾರೆ. ಇದು ಅಲ್ಲಿರುವಂತ ಕಂಟೆಸ್ಟೆಂಟ್ಸ್ಗಳಿಗೆ, ಅಂದ್ರೆ ಅಲ್ಲಿರುವಂತ ಅಲ್ಲಿ ಯಾರು ಭಾಗವಹಿಸಿರ್ತಾರೆ ಜನಗಳಿಗೂ ಅವ್ರಿಗೂ ಕೂಡ ಇದು ಮನ ಮುಟ್ಟಿರುವಂಥದ್ದು. ಇದಾದ ನಂತರ ಆ ಕಿಚ್ಚ ಸುದೀಪ್ ಅವ್ರಿಗೂ ಇಷ್ಟ ಆಗಿರುವಂಥದ್ದು. ಆ ಒಂದು ಕಾರಣ ಏನಪ್ಪಾ ಅಂದ್ರೆ ಅವ್ರು ಕೊಟ್ಟಿದ್ದು, ನಮ್ಮ ಅಕ್ಕ ನನ್ನ ಕಾಲೇಜ್ ಕಾಲೇಜ್ ಡೇಸ್ಗಳಿಂದ ಅವರು ನನ್ನ ಓದಿಸ್ಕೊಂತ ಬಂದಿದ್ದಾರೆ, ಅವ್ರನ್ನ ನಾನು ಕೊನೆಯವರೆಗೂ ಕೂಡ ಚೆನ್ನಾಗಿ ನೋಡ್ಕೊಂತೀನಿ ಅಂತ ಮಾತನ್ನ ಹೇಳ್ತಾರೆ, ಒಂದು ಭರವಸೆನ ಕೊಡ್ತಾರೆ. ಅದು ಕೂಡ ತುಂಬಾ ಜನಕ್ಕೆ ಇಷ್ಟ ಆಯ್ತು. ಇದಾದ ನಂತರ ಮನೆಯಿಂದ ಆಚೆ ಬರುವಾಗ ಚೈತ್ರ ಕುಂದಾಪುರ ಅವರು ತುಂಬಾ ಫೀಲ್ ಮಾಡ್ಕೊಂತಾರೆ. ವಿಷಯ ಇಷ್ಟೇ, ಅವರಿಬ್ರು ತುಂಬಾ ಕ್ಲೋಸ್ ಆಗಿದ್ರು. ಸೊ ಚೈತ್ರ ಕುಂದಾಪುರ್ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅವರು ಈ ಒಂದು ವೀಕೆಂಡ್ ನಲ್ಲಿ ತುಂಬಾ ಮನಸ್ತಾಪಗಳನ್ನ ಉಂಟು ಮಾಡ್ಕೊಂಡಿದ್ರು. ಮತ್ತೆ ಆ ಏನೋ ವೈಯಕ್ತಿಕ ಕಾರಣಗಳನ್ನ ಕೊಟ್ಟು ಹಾಗೆ ಹಾಸ್ಪಿಟ್ಲ್ಗೆ ಹೋಗಿ ಬಂದ ನಂತರ ಅವ್ರು ಕೊಟ್ಟಂತ ರೀಸನ್ಸ್ಗಳು ಮತ್ತೆ ಅವ್ರು ಕೊಟ್ಟಂತ ಹೇಳಿಕೆಗಳನ್ನ ಆ ಕಿಚ್ಚ ಸುದೀಪ್ ಅವರು ಆ ಸರಿ ಮಾಡಿಸಿದ್ರು. ಸೊ ಇದಾದ ನಂತರ ಮನೆಯಲ್ಲಿ ಕ್ಲೋಸ್ ಆಗಿದ್ದಿದ್ದು ಯಾರಪ್ಪ ಅಂದ್ರೆ ಚೈತ್ರ ಕುಂದಾಪುರ್ಗೆ ಅನುಷಾ ಅವರು. ಪ್ರತಿಯೊಂದು ಕಷ್ಟಗಳನ್ನು ಕೂಡ ಚೈತ್ರ ಕುಂದಾಪುರ ಅನುಷಾ ಅವ್ರಿಗೆ ಹೇಳ್ಕೊಂತಿದ್ರು. ಈ ಒಂದು ಪೊಸಿಷನ್ ಅಲ್ಲಿ ಅವರು ಅನುಷಾ ಅವರು ಮನೆಯಿಂದ ಆಚೆ ಬಂದಿದ್ದ ಕಾರಣದಿಂದ ಚೈತ್ರ ಕುಂದಾಪುರ ಅವರಿಗೆ ಸ್ವಲ್ಪ ಬೇಸರ ತಂದಿರುವಂತದ್ದು, ಹಾಗೆ ಡಿಪ್ರೆಷನ್ ರೀತಿಲಿ ಇರುವಂತದ್ದು ನಮ್ಗೆ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಇದಾದ ನಂತರ ಫೈನಲ್ ಆಗಿ ಅನುಷಾ ಅವ್ರಿಗೆ ಸಿಕ್ತಂತ ಪ್ರೈಸ್ ಮನಿ ಎಷ್ಟು? ಹೌದು, ಅನುಷಾ ಅವ್ರಿಗೆ ಸಿಕ್ತಂತ ಕ್ಯಾಶ್ ಎಷ್ಟು ಅಂದ್ರೆ ನಿನ್ನೆ ಒಂದು ಲಕ್ಷ ಚೆಕ್ ಕ್ಯಾಶ್ ಪ್ರೈಸ್ ಸಿಗುತ್ತೆ. ಅದಾದ ನಂತರ ಐವತ್ತು ಸಾವಿರ ವೋಚರ್ ಸಿಗುತ್ತೆ, ಪ್ರಾಡಕ್ಟ್ ವೋಚರ್ ಸಿಗುತ್ತೆ, ಇನ್ನ ಐವತ್ತು ಸಾವಿರ ಕ್ಯಾಶ್ ಪ್ರೈಸ್ ಸಿಗುತ್ತೆ. ಸೊ ನಿನ್ನೆ ಸಿಕ್ತಂತ ಅವ್ರಿಗೆ ಅಮೌಂಟು ಎರಡು ಲಕ್ಷ ಆಗಿರುತ್ತೆ. ಅಂದ್ರೆ ಬಿಗ್ ಬಾಸ್ ಮನೆಯಿಂದ ಎರಡು ಲಕ್ಷ ಕೊಟ್ಟಿರುವಂಥದ್ದು. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಿಸ್ ಮಾಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.